Hi, hello, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ಒಂದು ಸಂಕ್ರಾಂತಿ ಹಬ್ಬ ಎಲ್ರಿಗೂ ಖುಷಿಯನ್ನು ತರಿಸಲಿ ಅಂತ ನಾನು ಹರಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ತಮ್ಮನೈಲ್ ನೋಡಿ ಎಲ್ರಿಗೂ ವಿಷಯ ಏನು ಅಂತ ಗೊತ್ತಾಗಿರುತ್ತೆ. ಗೃಹಲಕ್ಷ್ಮಿ ಹಣ 16, 17 ಇನ್ನೂ ಕಂತಿನ ಅಮೌಂಟ್ ಇನ್ನೂ ಬಂದಿಲ್ಲ, ಬರುತ್ತೆ ಅಂತ ಎಲ್ಲರೂ ಕಾಯ್ತಾಯಿದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅನಿವಾರ್ಯ ಕಾರಣಗಳಿಂದಾಗಿ ಅಮೌಂಟ್ ಇನ್ನೂ ಸ್ಯಾಂಕ್ಷನ್ ಆಗಿಲ್ಲ. ಒಟ್ಟಿಗೆ 6,000 ಬರುತ್ತೆ, ಸಂಕ್ರಾಂತಿ ಹಬ್ಬನ ಚೆನ್ನಾಗಿ ಮಾಡೋಣ ಅಂತ ಎಲ್ಲ ಮಹಿಳೆಯರು ಅಂದ್ಕೊಂಡಿದ್ರು. ಸೊ ಅದು ನಿರಾಶೆ ಆಗಿದ್ರ ಕಾರಣ 18ನೇ ಕಂತಿನ ಜೊತೆಗೆ ಇವತ್ತು ಮಧ್ಯಾಹ್ನ ಅಂದರೆ 2:30ರ ಒಳಗೆ ಅಮೌಂಟು ಸ್ಯಾಂಕ್ಷನ್ ಆಗುತ್ತೆ ಅಂತ ಲಕ್ಷ್ಮೀ ಸಚಿವ ಹೆಬ್ಬಾಳ್ಕರ್ ಅವರೇ ಖುದ್ದು ಸ್ಟೇಟ್ಮೆಂಟನ್ನು ನೀಡಿದ್ದಾರೆ. ಬರುತ್ತೆ ಅಂತ ಎಲ್ಲರೂ ಹೋಪ್ ಇಟ್ಕೊಂಡು ಕಾಯೋಣ. ಸೊ ಮುಂದೆ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಎಜುಕೇಷನ್ ಇನ್ಫೋ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, thank you so much.